ಏನ್ ಕೊಡ ಏನ್ ಕೊಡವ, ಹುಬ್ಬಳ್ಳಿ ಮಠ ಚಂದುಳ್ಳಿ ಕೊಡವ, ತಿಕ್ಕಿಲ್ಲ ತೊಳೆದಿಲ್ಲ ತಳ ತಾಳ ಹೊಳಿತದ. ನೋಡ್ರಿ, ಇವತ್ತ ನಮ್ಮ ಹುಡುಗರು ಜಾತ್ರೆಗೆ ಹೋಗಿದ್ವಲ್ರಿ, ಬರ್ತಾರೆ. ನಮ್ಮ ಸೀಕವನು ಬರ್ತಾಳ ನೋಡ್ರಿ. ನಾನು ಈಗ 2-3 ದಿನ ಒಬ್ಬೇಕೆ ಕುಂತಿದ್ದೆ. ನನಗೆ ಟೈಮ್ ಹೊತ್ತು ಹೋಗೋದಿಲ್ಲ ಅಂತ ಸಾವಿತ್ರಿ ಕರೆಸ್ಕೋತಿದ್ದೆ. ಸಾವಿತ್ರಿ ಮಾತಿನ್ಯಾಗ ನಮ್ಗೆ 2-3 ದಿನ ಹೆಂಗೆ ಕಳೆದ್ವಿ ನಾವು ಗೊತ್ತಾಗಲಿಲ್ಲ. 2-3 ದಿನ ಹೆಂಗೆ ಹೋತ ಏನೋ ಹೊತ್ತು ಹೋಗಿದ್ದ ಗೊತ್ತಾಗಲಿಲ್ಲ. ಇವತ್ತು ಬರ್ತಾರ್ರಿ ನಮ್ಮಾರು.
ಮಲ್ಲವ್ವ ಮಲ್ಲವ್ವ, ಲೇ ಮಲಿ, ಏನು ಮಾಡಾತಿ? ಹ್ಞೂ, ತಾನ ಒಬ್ಬಾಕೆ ಆಗ್ಯಾಳ ಈಗ ಮನ್ಯಾಗ. ಸೊಸಿ ಮಗನೂ ಇಲ್ಲ, ಏನು ಮಾಡಾತಾಳ ಏನು? ನಾನು ಹಂಗಾರ ಒಬ್ಬಾಕೆ ಇರ್ತಾಳಂತ ಲಘುನ ಬನ್ನಿ.
ಅವ್ವ ಸಾವಿತ್ರಿ ಸಾವಕ ಬಂದೆ ಅಲ್ಲೇ ಬಾ. ನೋಡಿ, ನಾನು ನಿನ್ನ ನೆನೆಸ್ವಾಕತ್ತಿದ್ದೆ ಆಗಲೇ. ನಮ್ಮ ಸಾವಕ ಬಂದ್ರೆ ಬೇಷಕತ್ತೀವ. ಅದು ಎಂಥ ಗುಳು ಗುಳು ಮಾತಾಡ್ತೈತಿ, ಅದ್ರ ಮಾತಿನಾಗ ಹೊತ್ತು ಹೋಗಿದ್ದ ಹೋಗೋದಿಲ್ಲ, ಹೋಗೋದು ಗೊತ್ತಾಗೋದಿಲ್ಲ. ಬರಬಾರ್ದು ಅನ್ನಕತ್ತಿದ್ ನೋಡ್ಲೆ, ಬಂದು ಬೇಷ ಆತು ಬಾ.
ಅಯ್ಯ ಗುಳವ್ವ, ನಾನು ಅದಕ್ಕೆ ಬಂದೇನು ತಗೋರ. ನೀನು 2-3 ದಿನ ಒಬ್ಬಾಕೆ ಆಗಿದ್ದೆಲ್ಲ, ಇನ್ನೊಂದ ಕುಂದಿರ್ತತಿದು ಹುಡುಗಿ ಅಂತ ಬಂದೆ ನಾನು.
ಹೌದಾ? ಅವ್ರು ಏನು ಮಾಡಾತಿದ್ರು? ಸ್ವಸ್ತ್ಯಾರು, ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಏನೇನು ಮಾಡಾತಿದ್ರು?
ಒಬ್ಬವ ತೊಗರಿ ಕೊಯ್ಯಾಕೆ ಹೋಗ್ಯಾನ ಹೊಲಕ್ಕೆ. ಹತ್ತಿ ಹೊಲದ ಮ್ಯಾರ್ಯಾಗ ತೊಗರಿ ಇತ್ತು. ಕುರಿಗ್ಯಾರೇನ ತೊಗರಿ ಕೋಕರಿ ಅದನ್ನೊಟ್ಟು ಹತ್ತಿ ಹೊಲ ಮೇಯ್ಸ್ತೇವೆ ಅನ್ನಕತ್ತಾರಂತ.
ಯಾಕೆ ಹತ್ತಿ ಹೊಂಡೋದಿಲ್ಲನ ಏನು ಇದನ್ನ ಮಾಡಿದ್ರನೆ? ಅಲ್ಲ, ಇನ್ನೊಂದು ದಿನ ಬಿಟ್ಟು ಬ್ಯಾಸಿಗೆ ಮಕ್ಳು ಎಲ್ಲಾನು ಬಿಡಿಸ್ಕೊಂಡು ಇನ್ನೊಂದು 15 ದಿನದಾಗ ಎಲ್ಲರೂ ಖಾಲಿ ಆಕಾರ. ಕಡ್ಲಿ ಹೊಲ ಗೋಧಿ ಹೊಲ ಮುಗಿತಾವು. ಆಗ ಹತ್ತಿ ಬಿಡಿಸ್ಕೊಂಡು ಮಕ್ಳೆ ಬಿಡ್ಬೇಕ್ರಿ. ಇಲ್ಲ ಈಗ ಕುರಿ ಮೇಯ್ಸ್ತೀರ?
ನಾನು ಅದನ್ನ ಅಂದೇನಿ, ಕುರಿಗ್ಯಾರ ಬಿಡಾಕ ಹೋಗಬೇಡ, ತೊಗರಿ ಕೋದೆ ಅಂದ್ರೆ ಕುರಿಗ್ಯಾರ ಹೊಲ ಹೋದಾಗ ಹೋಗಿಸ್ತಾರ, ಹತ್ತಿ ಹೊಲ ಮೇಯ್ಸ್ತಾರ, ಬ್ಯಾಡ ಅಂದೇನಿ. ಏನೇನು ಮಾಡ್ತಾನೇನೋ, ಆ ಹೊಲಕ್ಕೆ ಹೋಗ್ಯಾನ ತೊಗರಿ ನೀನು ಒಂದು ಮ್ಯಾರಿ ಕೋಕೊಂಬಂದಾನ. ಇವರು ಬರೇ ಈ ಎಳೆದ ಮಟ ಅಡ್ಗಿದು, ಒಕ್ರು ತಲೆ ಬಾಚೋದು, ಒಕ್ರು ಸಜ್ಜು ಮಾಡೋದು, ಇದನ್ನು ಮಾಡ್ತಾರೆ. 11 ಗಂಟೆ ಆಕತೆ. ಆಮ್ಯಾಗ ಹೊಲಕ್ಕೆ ಹೋಗಾಕ ಇವ ಬಿಸಿಲು ಆತವ, ಇನ್ನೆಲ್ಲಿ ಹೋಗೋದಂತ ಹಿಂಗೆ ಅನ್ಕೋತ ತಿಂಗಳ ದಿನ ಆತು ಮನ್ಯಾಗ ಕುಂತು ಹೋಗವಲ್ರು. ಇವರು ಇಬ್ಬರು ಹೋಗಿ ಆದಾಟ ಬಿಡಿಸ್ಕೊಂಬಂದ್ರೆ ಆಗೋದಿಲ್ಲ.
ಇನ್ನು ಬಿಸಿಲು ದಿನ ಅಲ್ಲ ಇವು. 10 ಗಂಟೆ ಮ್ಯಾಗ ಹೋಗಿ ಮಧ್ಯಾಹ್ನ ಮ್ಯಾಗ ಹೋಗಿ ಮಾಡೋ ಹಾರೆ ಅಲ್ಲ. ಅವರು ಮುಂಜಾನೆ ಹೋಗ್ಬೇಕು. ಒಟ್ಟು ಏನಾರ ಚಾ ಚಾ ಕುಡಿದು ಒಟ್ಟು ಏನಾರ ತಿನ್ನಾಕ ಮಾಡ್ಕೊಂಡು ಹೋಗಿ ಮುಂಜಾನೆ ಹೋಗಿ 12-1 ಗಂಟೆ ಮಟ್ಟ ಬಿಡಿಸ್ಕೊಂಡ್ ಬರ್ಬೇಕು ನೋಡವ್ರ.
ಏನು ಮಾಡಾತ್ತೀರಿ ಅತ್ತಿ?
ಅಯ್ಯ ಬಂದ್ರೆ ಅವ್ವ, ಬರ್ರಿ ಬರ್ರಿ. ಹೋಗ್ಲೇ ಸಾಮಕ, ನೀರು ತೊಂಬರ್ ಹೋಗೋರಿಗೆ.
ಯಾಕೆ ಬೇ, ಏನು ಮಾಡಾತ್ತೀರಿ?
ಬಂದ್ರೆಪ್ಪ ಬರ್ರಿ, ಆರಾಮ ಹೋಗಿ ಬಂದ್ರೆ.
ಆರಾಮ ಹೋಗಿ ಬಂದ್ವಿ. ಗದ್ದಲನ ಭಾಳ ಬಿಡ್ಬೆ. ಹೌದಪ್ಪ, ಇದು ವರ್ಷಕ್ಕೊಮ್ಮೆ 12 ಹುಣ್ಣಿಮೆಗೆ 12 ಹುಣ್ಣಿಮೆಗೆ ಬರ್ತೈತಂತ ಅವ್ನ ಜಾತ್ರೆ. ವರ್ಷಕ್ಕೊಮ್ಮೆ ಒಂದು 7 ಕೋಟಿ ಜನ ಕೂಡಿಸ್ಕೋತಾನಂತ ಮೈಲಾರ ಲಿಂಗಪ್ಪ. ದೊಡ್ಡ ಜಾತ್ರೆ.
ಎಲ್ಲಿ ನೋಡ್ತಿ ಅಲ್ಲಿ ಬರೇ ಕರೆ ತಲಿನ ಕಾಣ್ತಿರ್ತಾವ. ಯಪ್ಪ, ಆರಾಮ್ ಹೋಗಿ ಆರಾಮ್ ಬಂದ್ರಲ್ಲ, ಜಾತ್ರೆ ಚಲೋ ಆತ, ಬರ್ರಿ. ಹೋಗ್ಯವ, ಒಳಗೆ ಹೋಗ, ಬ್ಯಾಗ್ ಇಡೋಗು. ಯಪ್ಪ ಹೋಗು, ಕೈ ಕಾಲು ಮಕ್ಕ ತಕ್ಕೋರು, ಅಟ ಚಾ ಮಾಡ ಅಂತ ಹೇಳ್ತಾನೆ ಕೇಸಿಕ. ಹೋಗ, ಚಾ ಕುಡೀರಿ ಮತ್ತು ಮಲ್ಕೋ ಗಪ್ಪನ. ನಿದ್ದೆ ಆಗಿರ್ತಲ್ಲಪ್ಪ ಜಾತ್ರೆಯಾಗ. ಅಲ್ಲಿ ಮಂದಿ ನೋಡಿ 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 ಕಣ್ಣು ಇದ್ರಾಗೆ ಇರ್ತಾವು. ಎಲ್ಲಿ ನೋಡ್ತಿ ಅಲ್ಲಿ ಮಂದಿ ಗದ್ದಲಾಗ ಎಲ್ಲಿ ನಿದ್ದೆ ಆಗ್ಬೇಕು? ಇನ್ನೊಂದಿನ ಗಪ್ಪನ ಮಕ್ಕೋ ಯಪ್ಪ.
ಹೌದಾ ತಮ್ಮ, ಮತ್ತು ಮೈಲಾರಪ್ಪನ ಕಾರ್ಣಿಕ ಏನಾತು ಹೇಳು. ದೊಡವ, ಕಾರ್ಣಿಕ ಸಂಪಾದಿತಲೆ ಪರಾಕಂತ ಹೇಳ್ಯಾರ ನೋಡು. ಹೌದಾ, ಚಲೋ ಆಗೈತೆ. ಚಲೋ ಆದ್ರೆ ಬೇಷ್ ಆತು ಬಿಡಪ್ಪ. ಮಳೆ ಬೆಳೆ ಮ್ಯಾಗ ಹೇಳ್ತಾನವ. ಚಲೋ ಆತ, ಬೇಷ್ ಆತು. ಹೋದ ಬರೇನು ಚಲೋ ಹೇಳಿದ್ದ, ಪೀಕುನು ಚಲೋ ಬಂದು ಎಲ್ಲ ಪೀಕ್. ತಡಿವ, ನಾ ಒಳಗೆ ಹೊಕ್ಕೇನಿ, ಹೋಗಿ ಬರ್ತ.
ಆರಾಮ್ ಹೋಗಿ ಬಂದ್ರವ, ಚಲೋ ಆತು.
ಹಾಂ, ಬಂದ್ರಲ್ಲಿ ನಮ್ಮ ಮಗ ಸೊಸಿ. ಒಳ್ಳೆ ಇಷ್ಟು ಅಗಲ ಆತು ನೋಡಿ ಮಾರಿ ಈಕಿದ.
ಬಿಡ್ಲೆ, 2-3 ದಿನ ಒಂದ ಕುಂತು ಕುಂತು ನನಗಂತೂ ಹೊತ್ತ ಹೋಗ್ಲಿಲ್ವ. ಮನ್ಯಾಗ ಎದ್ದು ಓಡಿಸ್ದಂಗೆ ಆತು, ಮಂದೇ ಇಲ್ಲಂಗಾಗಿತ್ತು. ಈಗ ಅವ್ರು ಬಂದರು, ಎಷ್ಟು ಮನಸ್ಸಿಗೆ ಸಮಾಧಾನ ಆತು, ಆರಾಮ್ ಅನಿಸ್ದಂಗೆ ಆತವ ಯವ್ವ.
ನಮ್ಮವು ನಿನ್ನೆ ಹುಡುಗರು ಕಡ್ಲಿ ಕಿತ್ತು ಬಂದು ಬಂದು ಗರ್ಗದ ಜಾತ್ರೆಗೆ ಹೋದ್ರು. ಗರ್ಗದ ಮಡಿವಾಳಜ್ಜನ ಜಾತ್ರೆಗೆ ಹೋಗಿದ್ದವ. ಮುಂಜಾನ್ಯಾಗ ಆಗಲ್ಲಿ ಬಂದಾರ, ಸೈಕಲ್ ಮೋಟ್ರ್ ತೊಗೊಂಡು ಬಂದು ಮಕ್ಕೊಂಡಾರ. ಇವರು ನಳ ಬಂದಾವು, ಪೈಪ್ ಹಚ್ಚಾಕ ನೀ ಹಚ್ಚ ನಾ ಹಚ್ಚ ಅಂತ ಬಡ್ದಾಡಕತ್ತಿದ್ರು. ಮತ್ತು ಹುಡುಗಿ ಹೋಗಿ ಹಚ್ಚಿ ಬಂತು, ದೊಡ್ಡ ಹುಡುಗಿ. ನೀರು ಹಿಡ್ಕೊಂಡು ಈಗ ಹೊರೆ ಮಾಡ್ಕೊಳಕತ್ತಿದ್ರು. ಮತ್ತು ಅವು ಗಂಡಸರು ಮಕ್ಕೊಂಡವು.
ಹೌದನ? ಮತ್ತು ಗರ್ಗದ ಜಾತ್ರೆಗೆ ಹೋಗಿದ್ರ ಮಡವಾಳ ಅಜ್ಜನ ತೇರಿಗೆ, ಬೇಷ್ ಆತ್ ಬಿಡು. ಇವರು ಇದ್ರೆ ಯಾರ ಹೋಗಿದ್ರ? ಮತ್ತು ಮೈಲಾರಕ್ಕೆ ಹೋಗಿದ್ರಲ್ಲ ನಮ್ಮಾರು.
ಅಲ್ಲೆಲ್ಲ ಸಾವಕ್ ಬಂದಾಳಲ್ಲ ಸಾವಕ.
ಬಾವಾ, ಬಾ ಮಾವ, ಈಗ ಬಂದೆ ನೀನು? ಮಗ ಸೊಸಿ ಬಂದಿಂದ ಬಂದ್ಯಲ್ಲ, ಯಾಕ ಮಾತಾಡ್ಕೊಂಡು ಬಂದಿರ್ನ?
ಏ, ಹಂಗೇನಿಲ್ವ, ನಾ ಬರುವಂಗ ಬಂದೇನಿ ಈಗ. ಬಂದಾರನವರು ಜಾತ್ರೆಗೆ ಹೋದಾರ.
ಹ್ಞೂ, ಬಂದ್ರ ಬಾ. ಅವರು ಈಗ ಬಂದಾರ, ಭಾಳ ತಾಗಿಲ್ಲ, ಒಂದು ಅರ್ಧ ತಾಸು ಆತ ಏನು, ಈಗ ಬಂದಾರ ಬಾ.
ಹ್ಞೂ, ಹೆಂಗೆ ಹೆಂಗೆ ಆತಂತ? ಆರಾಮ್ ಹೋಗಿ ಆರಾಮ್ ಬಂದ್ರ ಅಂತ. ಮೈಲಾರಪ್ಪನ ಕಾರ್ಣಿಕ ಕುರುವು ಏನಾತೆ ಏನು?
ಚಲೋ ಆಗೈತಂತ, ಸಂಪಾದಿತಲೆ ಪರಾಕಂತ ಹೇಳ್ಯಾರಂತ, ಚಲೋ ಆಗೈತಂತ.
ಬೇಷ್ ಆತ್ ಬಿಡು, ಚಲೋ ಆತಲ್ಲ, ಬೇಷ್ ಆತ್.
ಅತ್ತಿಯಾರ, ಏನು ಮಾಡ್ರಿ ನಿಮ್ಗೆ ಈಗ? ಏನಾರ ತಿನ್ನಾಕ ಮಾಡ್ಕೊಂಡಿದ್ರನ ಇಲ್ರಿ? ಮತ್ತು ಹಂಗೆ ಅದಿರೇನ್ರಿ? ಏನಾರ ಒಟ್ಟು ತಿನ್ನಾಕ ಬಿಸಿದು ಮಾಡ್ಕೊಳ್ರೆ, ಚಾ ಮಾಡ್ರಿ, ಏನು ಮಾಡ್ರಿ?
ಏವ್ವ, ನಾನು ಮುಂಜಾಲ್ಯಾಗ ಚಾ ಕಾಸ್ಕೊಂಡಿದ್ನಿ, ಒಂದಿಟ್ಟು ಉಪ್ಪಿಟ್ಟು ಮಾಡ್ಕೊಂಡಿದ್ನಿವ. ಈಗೇನು ಮಾಡ್ತಿದ್ವ? ನೀವು ಈಗ ಬಂದಿರಿ. ಒಂದು ತಟಗ ಮಕ್ಕೋ, ಚಾ ಕಾಸ್ಕೊಂಡು ಕುಡಿದು ಮನ್ಕೊಂಡು ಎದ್ದು ಇಕ್ಕಟ ಮಾಡುವಂತಿ ಹಾರೆ. ನೀವು ನೀತಿಗೆಟ್ಟು ಬಂದಿರುವ ಹೋರಿ.
ಯಾಕವ್ವ, ಹೆಂಗೆ ಹೆಂಗೆ ಆತ ಜಾತ್ರೆ? ಚಲೋ ಆತನ? ಎಲ್ಲೆಲ್ಲಿ ಹೋಗಿದ್ರಿ?
ನಾವು ರೀ ಅಜ್ಜಾರ ನಿನ್ನೆ ಕಾರ್ಣಿಕ ಆತ್ರೆ, ನಿನ್ನ ಕಾರ್ಣಿಕ ಕೇಳಿದಿರಿ. ಮೊನ್ನೆ ಹುಣ್ಣಿಮೆ ದಿವ್ಸ ರೀ. ಮತ್ತು ಹೊಳಿಗೆ ಹೋಗಿ ಜಳಕ ಮಾಡಿ ಬಂದು ಹೊಳ್ಯಾಗಿದ್ದ ದೊಡ್ಡ ಮಾಮ ಮತ್ತು ಅಕ್ಕ ರೀ, ಅವರು ಅಲ್ಲೇ ಕೂಡಿದ್ರು ರೀ. ನಮ್ಮನ್ನು ಅಲ್ಲೇ ಕರ್ಕೊಂಡು ಹೋದ್ರಿ ಪರ್ಸಾಪುರ್ದಾರ. ಹೋಗಿ ಅವರು ಬೆಳಿಗ್ಗೆ ರೀ 4 ಗಂಟೆಗೆ ಹೋಗಿ ಹೊಳ್ಯಾಗ ಜಳಕ ಮಾಡಿ ಇಬ್ಬರು ಗಂಡ ಹೆಂಡತಿ ದೀಡ್ ನಮಸ್ಕಾರ ಹಾಕಿದಾರೆ ರೀ. ಅವರು ಗುಡಿ ಮಾಟ ದೀಡ್ ನಮಸ್ಕಾರ ಹಾಕಿ ಗುಡಿಗೆ ಹೋಗಿ ಬಂದು ನಾಷ್ಟ, ಉಪ್ಪಿಟ್ಟು, ಬೆಳ್ಳುಳ್ಳಿ ಚುಮ್ಮರಿ, ಉಂಡೆ, ಕರ್ದ ಅವಲಕ್ಕಿ, ಚಕ್ಕುಲಿ ಎಲ್ಲ ಜಗ್ಗಿ ಅಡ್ಗೆ ಮಾಡ್ಕೊಂಬಂದಿದ್ದರು ರೀ ಅವರು. ಹೊಳ್ಳಿ ಇವರು ಎಲ್ಲ ಮಾಡ್ಕೊಂಡು ಹೋಗಿದ್ರು. ಹಿಂಗಾಗಿ ಎಲ್ಲರೂ ಉಪ್ಪಿಟ್ಟು ಅದು ಮಾಡಿ ಒಂದು ಗಜ್ಜ ನಾಷ್ಟ ಮಾಡಿದೆವು ರೀ. ಮಾಡಿ ಬ್ಯಾಳಿಗೆ ಹಾಕಿ ದೋಣಿ ತುಂಬಿಸಿ ಜಾತ್ರೆಯಾಗ ಹೋಗಿ ಬಂದೀವಿ ರೀ. ಆಮೇಲೆ ಮಾರನೇ ದಿವಸ ಕುರುವತ್ತಿಯಾಗ ಬಸವಣ್ಣ ಅದಾನಲ್ರಿ, ದೊಡ್ಡವ ಎತ್ತರ ಅದಾನ ರೀ ಅವ, ಭಾಳ ಎತ್ತರ ಅದಾನ ರೀ ಅತ್ಯಾರ ಬಸವಣ್ಣ. ಕುರುವತ್ತಿ ಬಸವಣ್ಣ ಹೋಗಿ ಬಂದೀವಿ ರೀ. ಅಲ್ಲಿ ಹೊಳಿ ಐತ್ರಿಪ್ಪ, ಅಲ್ಲಿ ಜಗ್ಗ ದೊಡ್ಡ ಹೊಳೆ ಐತಿ. ಇದ ಹೊಳಿ ಅಲ್ಲಿ ಹಾದೈತಂತ್ರಿ. ಅಲ್ಲಿ ಜಳಕ ಮಾಡಿದೀವಿ ರೀ. ಗುಡಿಗೆ ಹೋಗಿ ಬಂದೀವಿ ರೀ, ಬಸವಣ್ಣನ ಗುಡಿಗೆ.
ಹೌದ್ವಾ, ಮತ್ತು ಜಾತ್ರೆಗೆ ಹೋದಾರ ಎಲ್ಲರೂ ಕುರುವತ್ತಿ ಬಸವನ ಹೋಗಿ ಬರ್ತಾರಲ್ಲಿ.
ಕುರುವತ್ತಿ ಬಸವಣ್ಣನ ಜಾತ್ರೆನ ಇನ್ನೊಂದು 15 ದಿನ ಐತಂತ್ರಿ. ಅವಂದು ನಾಟಕ ಅದಾವಂತ್ರಿ, ಅಲ್ಲೇ ಹೆಂಡ್ಬಿಲ್ ಹಾಕಿದ್ರಿ. ಇಲ್ಲಿ ಮೈಲಾರದಾಗೂ ಎರಡು ನಾಟಕ ಇದ್ದವು ರೀ. ಗಂಡ್ಮಕ್ಳು ದಿನ ರಾತ್ರಿ ಹೋಗಿ ನೋಡಿ ಬಂದ್ರಿ.
ನೀವು ಹೋಗ್ಬೇಕ್ರಿಲ್ಲ ಯವ್ವ, ನೀವು ನೋಡಿ ಬರ್ಬೇಕ್ರಿಲ್ಲ.
ಅತ್ತಿಯಾರ ಗದ್ದಲನ ಬಾಳ್ರಿ, ಜನ ಜಾತ್ರೆ ಎಲ್ಲಿ ಹೋಗಿ ನಿಂದಿರ್ತೀರಿ ಬಿಡ್ರಿಪ್ಪ ನಿದ್ಗೆಟ್ಟು ಅದ್ರಾಗ. ನಾವು ಹೋಗ್ಲಿಲ್ಲ ರೀ, ಅವರ ಗಂಡ್ಮಕ್ಳು ಹೋಗಿದ್ರಿ. ಏನು ರೀ, ಎಲ್ಲಿ ನೋಡ್ತೀರಿ ಜನ ಜಾತ್ರೆ. ಗುಡಿಯಾಗ ಗೊರಾಪುಗಳು ಎಲ್ಲಿ ನೋಡ್ತೀರಲ್ಲಿ ಗೆಜ್ಜೆ ಕಟ್ಕೊಂಡು ಲಡ್ಡು ಕಟ್ಕೊಂಡು ಹಂಗೆ ಚಾಕ್ರಿ ಮಾಡಾರ, ಚಾಕ್ರಿ ಮಾಡ್ಯಾರ. ಏನು ಹಗಲು ಅದ ರಾತ್ರಿ ಅದ ಅನ್ಸಿತ್ತು ನೋಡ್ರಿ ಅಲ್ಲಿ ಮೈಲಾರದಾಗ ಜಾತ್ರೆಯಾಗ ರೀ. ಜನ ಜಾತ್ರೆ ನೋಡ್ರಿ. ಎಲ್ಲಿ ಮಕ್ಕೋತೀರಿ ಅತ್ತಿಯಾರ, ಎಲ್ಲಿ ನಿದ್ದೆ ಮಾಡ್ತೀರಿ? ಮಾವಾರಂತೂ ಪೋಳ್ಯಾಗ ಹೋಗಿಬಿಡ್ತಿದ್ದರು ರೀ, ಇವ್ರು ಇರ್ತಿರ್ಕಿನ ಇಲ್ರಿ.
ಬೇಷಾತ್ ಬಿಡಿ ಅವ್ವ, ಹೋಗಿ ಬಂದಿದ್ದು ಚಲೋ ಆಯ್ತು.